ಬಳಗದಾದ ಉಮೇಶ್ ಆರಾಧ್ಯ ಅವರಿದ್ದಾರೆ, ಸೋಗನೆ ರಮೇಶ್ ಅವರಿದ್ದಾರೆ, ಜಾಧವ್ ಅವರಿದ್ದಾರೆ, ಮಾಲಿಂಗ್ ಶಾಸ್ತ್ರಿ ಅವರಿದ್ದಾರೆ, ಮತ್ತೆ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೂ ಸಮಾಜದ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಹಿಂದಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ
ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ರಾತ್ರಿ ಆರು ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ ಎಂಬತ್ತೇಳು ಅರವತ್ತೆರಡು ಹದಿನೆಂಟು ಎಂಬತ್ತೊಂದು ಮೂವತ್ತು.
ಪ್ರತಿ ಜಿಲ್ಲೆಗೂ ಒಂದು ಗೋಶಾಲೆ ಆರಂಭ ಮಾಡಬೇಕು ಅನ್ನೋ ತೀರ್ಮಾನ ಆಗಿತ್ತು. ಹದಿನಾಲ್ಕು ಗೋಶಾಲೆಗಳ ಆರಂಭ ಆಗಿತ್ತು. ನಾನು ಅಂದ್ಕೊಂಡಿದ್ದೆ ನಿನ್ನೆ ನಡೆದಂಥ ಸಚಿವ ಸಂಪುಟದಲ್ಲಿ ಸಭೆಯಲ್ಲಿ ಉಳಿದಂಥ ಇಪ್ಪತ್ನಾಲ್ಕು ಗೋಶಾಲೆಗಳನ್ನು ಆರಂಭ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ತುಂಬ ನೋವಿನ ನೋವಿನ ಸಂಗತಿ, ದುರಾದೃಷ್ಟ, ಇನ್ಯಾವುದು ಹೊಸ ಗೋಶಾಲೆಗಳನ್ನು ನಾವು ಆರಂಭ ಮಾಡಲ್ಲ ಈ ನಿರ್ಣಯ ತಗೊಂಡಿದ್ದಾರೆ. ಅದಕ್ಕೆ ಕಾರಣ ಕೊಡ್ತಾ ಇದ್ದಾರೆ, ಗೋವುಗಳು ಬಾರದೇ ಕಾರಣ ಈ ನಿರ್ಧಾರ ಅಂತ ಮಾನ್ಯ ಎಚ್ ಕೆ ಪಾಟೀಲ್ ಹೇಳ್ತಾರೆ. ಗೋವು ಗೋವುಗಳು ಬಂದಿಲ್ಲಂತೆ. ಶಿವಮೊಗ್ಗದಲ್ಲೇ ಗೋಶಾಲೆಗಳಿದಾವೆ. ಬ್ರಾಹ್ಮಣ ಸಂಘದಿಂದ ಗೋಶಾಲೆ ನಡೆಸ್ತಾ ಇದ್ದಾರೆ, ದೈವಜ್ಞ ಸಮಾಜದ ಗೋಶಾಲೆ ನಡೆಸ್ತಾ ಇದ್ದಾರೆ, ಜೈನ್ ಸಮಾಜದ ಗೋಶಾಲೆ ನಡೆಸ್ತಾ ಇದ್ದಾರೆ, ಇನ್ನು ಅನೇಕ ಗೋಶಾಲೆಗಳು ನಡೀತಾ ಇದೆ. ಆ ಗೋಶಾಲೆಗಳಲ್ಲಿ ಹಸುಗಳನ್ನ ಕಟ್ಕೊಳ್ಳೋದಕ್ಕೆ ಜಾಗ ಇಲ್ದೇನೆ ಹೊಸ ಹಸುಗಳನ್ನು ತಗೊಳಕ್ಕೆ ಅವ್ರ ಕೈಲಿ ಆಗ್ತಿಲ್ಲ. ಇವ್ರು ಹೇಳ್ತಾರೆ ಸರ್ಕಾರದಿಂದ ಗೋವುಗಳು ಬರದೇ ಇರೋದಕ್ಕೋಸ್ಕರ ನಾವು ಹೊಸ ಗೋಶಾಲೆಗಳನ್ನ ತೆಗಿಯೋಕ್ಕೆ ಅವಕಾಶ ಕೊಡಲ್ಲ. ಅಷ್ಟೇ ಅಲ್ಲ, ಬೇರೆ ಯಾರು ಗೋಶಾಲೆಗಳ ಇನ್ಮೇಲೆ ತೆರೆಯೋಕ್ಕೂ ತೆಗಿಯೋಕ್ಕೂ ಅವಕಾಶ ಕೊಡಲ್ಲಂತೆ.
ಅನೇಕ ಉರ್ದು ಶಾಲೆಗಳಲ್ಲಿ, ಮದ್ರಸಾಗಳಲ್ಲಿ ಮಕ್ಕಳಿಲ್ಲ, ವಿದ್ಯಾರ್ಥಿಗಳಿಲ್ಲ. ಮುಚ್ಚಿರ ಅದನ್ನ. ಮುಸಲ್ಮಾನರ ಶ್ರದ್ಧಾ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಅದರ ಸುದ್ದಿಗೋದ್ರೆ ನಿಮ್ಮ ಸರ್ಕಾರದ ಮೇಲೆ ಬೀಳ್ತಾರೆ ಅಂತ ಕಾರಣಕ್ಕೆ ಅವ್ರು ಸುದ್ದಿಗೆ ಹೋಗಲ್ಲ. ಹಿಂದೂ ಸಮಾಜ ಏನು ಮಾಡ್ರು ಕೂಡ ತಡ್ಕೋತಾರೆ, ಶಾಂತಿ ಪ್ರಿಯರಿವರು. ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ಈ ರೀತಿ ಹಿಂದೂ ಸಮಾಜವನ್ನ ಬಹಳ ಹಗುರವಾಗಿ ತಗೋಬೇಡಿ. ಏನ್ ನಿನ್ನೆ ಸಚಿವ ಸಂಪುಟದಲ್ಲಿ ನೀವು ತೀರ್ಮಾನ ತಗೊಂಡಿದ್ದೀರಿ, ಅದನ್ನು ತಕ್ಷಣ ವಾಪಸ್ ತಗೋಬೇಕು. ಇಡೀ ರಾಜ್ಯದಲ್ಲಿ ಹೊಸ ಹೊಸ ಎಲ್ಲೆಲ್ಲಿ ಗೋಶಾಲೆಗಳನ್ನು ಹಿಂದಿನ ಸರ್ಕಾರ ಜಿಲ್ಲೆಗೊಂದು ಅಂತ ಆದೇಶ ಮಾಡಿದ್ರು, ಅದನ್ನು ಮುಂದುವರಿಸಬೇಕು. ಇಲ್ಲ ಅಂದ್ರೆ ಇಡೀ ಹಿಂದೂ ಸಮಾಜ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಾಗೃತವಾಗಿ ಈ ಸರ್ಕಾರ ಏನಾಗುತ್ತೋ ಗೊತ್ತಿಲ್ಲ. ಇದನ್ನ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಬೇಕು.